ಎಲ್ಲ ನನ್ನ ಕರ್ನಾಟಕದ ಜನತೆಗೆ ನಮಸ್ಕಾರ. ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಈ ಮ್ಯೂಸಿಕ್ ಮೈಲಾರಿ ಹಾಗೂ ಈತನ ಜೊತೆ ಸೇರಿ ಸಹಕರಿಸಿದಂತ ಇನ್ನೂ 6 ಜನ, ಟೋಟಲ್ ಆಗಿ 7 ಜನ ಆರೋಪಿಗಳೇನಿದ್ದಾರೆ. ಈ ಮ್ಯೂಸಿಕ್ ಮೈಲಾರಿ ಇಂಥ ಒಬ್ಬ ನಾಲಾಯಕ್ ಈ ನಮ್ಮ ಉತ್ತರ ಕರ್ನಾಟಕದೊಳಗೆ ಇಂಥ ಕೆಲಸ ಮಾಡಿ ಉತ್ತರ ಕರ್ನಾಟಕದ ಹೆಸರನ್ನ ಕೆಡಿಸಿದಲ್ಲ, ಅದಕ್ಕೆ ನಾ ಒಂದು ಮಾತು ಹೇಳಕತ್ತೀನಿ. ಏನ್ ಮಾತಾಡ್ಬೇಕಂತ ಬಂದೀನಿ ಅನ್ನೋದನ್ನು ಸಂಪೂರ್ಣವಾಗಿ ಕೇಳಿಸ್ಕೊಡ್ರಿ. ಈ ಮ್ಯೂಸಿಕ್ ಮೈಲಾರಿಗೆ ಬೈಬೇಕು ಅಂತ ನಮಗೆ ಅನ್ಸಂಗಿಲ್ಲ, ಯಾಕಂದ್ರೆ ಮಾತಾಡಬೇಕು ಅಂತ ನಮಗೆ ಅನ್ಸಂಗಿಲ್ಲ. ಯಾಕಂದ್ರೆ ಭಾಳ ಕಷ್ಟ ಬಡತನದಿಂದ ಬಂದಾವ ಅನ್ನುವಂಥದ್ದನ್ನು ತಾನ ತನ್ನ ಅಳ್ಕೊಂತ ಹೇಳಿದಂಥ ವಿಡಿಯೋಸ್ಗಳು ನಾವು ನೋಡೀವಿ. ಇರ್ಲಿ, ಬಡತನದಿಂದ ಬಂದಾವ ಅಂತಕ್ಕಂಥ ವಿಚಾರವಾಗಿ ಆತನ ಬಗ್ಗೆ ಯಾರೂ ಕೂಡ ಇನ್ನೂ ತನಕ ಕೆಲವೊಂದಿಷ್ಟು ಭಾಳ ಎರಡು ಈ ತಪ್ಪುಗೊಂತ ಬಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆನೂ ಮಾತಾಡಿದ. ಆ ಟೈಮ್ ನಾವು ಇರ್ಲಿ ಹೋಗ್ಲಿ ಬಿಡು, ಬರ್ತಂದಾಗ ಬಂದವ ಏನೋ ಮಾತಾಡೋಣ, ಕ್ಷಮೆ ಯಾಚಿಸೋಣ ಅಂತ ಅವಾಗಲೂ ಕೂಡ ಅವನಿಗೇನು ಯಾವುದೇ ಅಭ್ಯಂತರ ಹೂಡ್ಲಿಲ್ಲ. ಕಲಾವಿದ ಅದನ್ನ ಬೆಳಿಲಿ, ಉತ್ತರ ಕರ್ನಾಟಕದೊಳಗೆ ಅವಂದಾದ ಹೆಸರು ಮಾಡ್ಲಿ ಅಂತೇಳಿ ಬಹಳ ಶಬ್ಬಾಸ್ಗಿರಿ ಕೊಟ್ಟು ಉತ್ತರ ಕರ್ನಾಟಕದ ಜನ ಅಷ್ಟ ಪ್ರೀತಿ ಕೊಟ್ಟಿದ್ರು ಈ ಮ್ಯೂಸಿಕ್ ಮೈಲಾರಿ. ಆದ್ರೆ ಈ ನಾಲಾಯಕ ಮಗ ಏನ್ ಮಾಡಿದಪ್ಪ ಅಂತಂದ್ರ, ಇಂಥ ಕೆಲಸ ಮಾಡಿ ಉತ್ತರ ಕರ್ನಾಟಕದ ಕಲಾವಿದರಿಂದ ಇಂಥ ಒಂದು pocso case ಅಂತಕ್ಕಂಥದ್ದನ್ನ ಪ್ರಭಾವ ಬೀರಿ ಇವತ್ತು pocso ಕೇಸ್ಗಳ ಒಳಗೆ ಬಿದ್ದು ಒದ್ದಾಡಕತ್ತಾನ. ಇಂಥ ನಾಲಾಯಕನಿಂದ ಇವತ್ತು ಬೇರೆ ಕಲಾವಿದರಿಗೂ ಕೂಡ ಕೆಟ್ಟ ಹೆಸರು ಬರ್ತದೆ. ಬೇರೆ ಕಲಾವಿದರಿಗೂ ಹೆಂಗ್ ಕೆಟ್ಟ ಹೆಸರು ಬರ್ತೈತಿ ಅಂದ್ರೆ, ಇವತ್ತು ಯಾವುದೇ ಒಂದು ಹೆಣ್ಮಕ್ಳು ಒಂದು ಆರ್ಟಿಸ್ಟ್ ಆಗಿ ಆಕ್ಟಿಂಗ್ ಮಾಡ್ಲಕ್ಕ, ಅವ್ರ ಕಲಾವಿದ ಮಾಡ್ಲಕ್, ಕಲಾವಿದ ಆಗಿ ಅವ್ರು ಆಕ್ಟಿಂಗ್ ಮಾಡ್ಲಕ್ ಬರ್ಬೇಕಂದ್ರೂ ಇವತ್ತು ವಾತಾವರಣ ಹೆಂಗಾಗ್ಬಿಡ್ತು ಅಂತಂದ್ರ, ಉತ್ತರ ಕರ್ನಾಟಕದ ನನ್ನ ಮಕ್ಕಳೆಲ್ಲ ಬರಿಬಾರ್ದು ಅಂತ ಅನ್ನುವ ಲಿಸ್ಟಿಗೆ ಇತ್ತ ತಂದುಬಿಟ್ಟು ಎಲ್ಲಾ ಕಲಾವಿದರು. ಹೌದು, ನೀವು ಅನ್ಕೊಂಡಿರೋ ಅಷ್ಟು ಸುಲಭ ಅಲ್ಲ. ಇವತ್ತು ಪಾಪ ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಕಲಾವಿದರು ತಮ್ಮ ಪಾಡಿಗೆ ತಾವು ಕಲಾವಿದ ಒಂದು ಆಕ್ಟಿಂಗ್ ಮಾಡಿಕೊಂಡು ತಮ್ಮ ಕಲೆ ರಚನೆಯಲ್ಲಿ ಒಂದು ತುತ್ತು ಹೊಟ್ಟಿಗೆ ಅನ್ನ ತಿನ್ಕೊಂಡು ತಮ್ಮದು ಎಷ್ಟೈತೋ ಅಷ್ಟು ಕಾಲ ಚಾಚ್ಕೊಂಡು ಇವತ್ತು ತಮ್ಮ ಪಾಡಿಗೆ ತಾವು ಕಲಾವಿದರಾಗಿ ಮುಂದುವರಿಯಕತ್ತಾರ. ಆದ್ರ ಅಂತ ಕಲಾವಿದರಿಗೂ ಕೂಡ ಇವತ್ತು ಕೆಟ್ಟ ಹೆಸರು ಬಂತು. ಇನ್ನೊಂದೇನಪ್ಪಾ ಅಂತಂದ್ರ, ಈ ಜನಪದ ಶೈಲಿಗಳೇನದಾವಲ್ಲ ಬಹಳ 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 ತೀರಾ ಹದಿಗೆಟ್ಟು ಹೊಂಟವ. ಈ ಜನಪದ ಹಾಡುಗಳನ್ನು ಕೇಳಿ ಯಾವ ಪ್ರಚೋದನೆ ಆಗ್ತಾನ ಅವನು ಇಂಥ ಕೆಲಸ pocso ಕೇಸ್ಗಳೊಳಗೆ ಭಾಗಿಯಾಗ್ಬೋದು. ಅಂತ ಜನಪದ ಹಾಡುಗಳನ್ನು ಇತ್ತೀಚಿನ ದಿನಮಾನಗಳಲ್ಲಿ ಹಾಡ್ಲಾಕತ್ತಾರಲ್ಲ, ಬಹಳ ಅಂದ್ರ ಬಹಳ ಇದನ್ನ ಗೋರ್ಮೆಂಟ್ ಆಗ್ಲಿ, ಕಾನೂನಾಗ್ಲಿ, ಪೊಲೀಸರಾಗ್ಲಿ ಇದನ್ನ ನಿಗಾ ವಹಿಸ್ಬೇಕು. ಇದನ್ನ ನಿಗಾ ವಹಿಸಿ ಅದಕ್ಕೆ ಏನ್ ಬೇಕೋ ಅದನ್ನ ಮಾಡ್ಬೇಕು. ಆದ್ರೆ ಯಾರೂ ಕೂಡ ಜನಪದದ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಈ ಕಡೆ ಪ್ರಾರ್ಥನಾ ನಡೆದಿರ್ತದ, ಅಲ್ಲಿ ಯಾವ ಏನೋ ಹಾಡು ಹಚ್ಕೊಂಡಿರ್ತಾನ. ಅವಾಗಲೂ ಕೂಡ ಶಿಕ್ಷಕರ ಮುಂದೆ ನಿಂತಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳಿಗೆ, ಈ ಹೆಣ್ಣುಮಕ್ಕಳಿಗೆ ಮುಜುಗರ ಆಗ್ತಕ್ಕಂಥ ಸಾಂಗ್ಸ್ ಅನ್ನ ಹಾಡಿಸ್ಕೊಂಡು ಹಾಡಾಗಿ ಹಾಡಿ ಬಿಟ್ಟಿರ್ತಾರ. ಆ ಹಾಡು ಹಚ್ಕೊಂಡು ಇವ್ರು ಹೋಗ್ತಾರೆ. ಈ ಕಲಾವಿದರು ಅಂತಂದಾಗ ಸಮಾಜವನ್ನ ತಿದ್ದತಕ್ಕಂಥದ್ದು ಬೇಕಂದ್ರೆ ಎಂಟರ್ಟೈನ್ಮೆಂಟ್. ಆದ್ರ ಈ ಅಶ್ಲೀಲ ಪದಬಳಿಕೆ ಮಾಡಿ ಹಾಡುವಂತ ಹಾಡುಗಳಿಗೂ ಪ್ರೋತ್ಸಾಹ ಕೊಡುವಂತ ಜನಗಳಿದಾರ ಈ ಉತ್ತರ ಕರ್ನಾಟಕದೊಳಗ. ಮತ್ತ ಅವ್ರು ಹಾಡ್ಲಿಕ್ಕೂ ಅಂತ ಸಾಹಿತ್ಯ ಬರೀತಾರ ಅಂತಂದ್ರ ಅಂತ ನಾಲಾಯಕರಂತ ಜನರನ್ನ ದಯವಿಟ್ಟು ಕಾನೂನು ಗಮನ ಹರಿಸಬೇಕಂತಕ್ಕಂಥದ್ದು ಬಹಳ ನೇರವಾಗಿ ವಿಚಾರ ನಾವು ವಿಚಾರ ಮಾಡ್ಬೇಕಾಗಿದೆ. ಅಲ್ಲರಿ, ಜನಪದ ಇವತ್ತಿನವರೆಗೂ ನಾ ಒಂದು ಮಾತು ಹೇಳ್ತೀನಿ, ಜನಪದ ಅಂತಕ್ಕಂಥದ್ದನ್ನ ಇಲ್ಲಿವರೆಗೂ ಟ್ರ್ಯಾಕ್ಟರ್ದಾಗ ಕೇಳಿ ನೀವು ಇರ್ತಾನ, ನಾನು ಮೊಬೈಲ್ದಾಗ ಕೇಳಿದ್ದು ಬಹಳ ಕಡಿಮೆ, ಭಾಳ ಅಂದ್ರೆ ತೀರಾ ಕಡಿಮೆ ರೀ, ಕೇಳೇ ಇಲ್ಲ. ಕೇಳುದು ಭಜನಾಗಳು ಅವು ಇವು. ಯಾಕಂತಂದ್ರ ಇವ್ರು ಹಾಡ್ತಕ್ಕಂಥ ಜನಪದಗಳನ್ನ ಕೇಳಿದ್ರ, ಇವರು ಜನಪದಗಳನ್ನ ಕೇಳಿ ಏನಾದ್ರ ಪ್ರಚೋದನೆಗೆ ಒಳಗಾದ್ರೆ pocso case ನಾಗ ಹೋಗಿ ಬಿಡ್ತೀವಿ ನಾವು. ಅಂತ ಜನಪದ ಹಾಡ ಹಾಡ್ಯಾರ. ಯಾಕೆ ಬೇಕು ನಮಗೂ? ನಮ್ಮಲ್ಲಿ ಒಳ್ಳೆತನ ಇದ್ರೆ, ನಮ್ಮಲ್ಲಿ ಶುದ್ಧಿತನ ಇದ್ರೆ, ನಮ್ಮಲ್ಲಿ ಒಳ್ಳೆ ಪ್ರಭಾವತೆ ಇದ್ರೆ ನಾವು ಅಂತ ಸಾಂಗ್ಸ್ಗಳನ್ನ ಕೇಳಕ್ ಹೋಗುದಿಲ್ಲ. ಇವ್ರು ಹಾಡುವಂತ ಹಾಡುಗಳು ಕೇಳ್ರೆ ಕುತ್ಕೊಂಡು ನಾಚಿಕೆ ಬರ್ತೈತಿ, ಒಬ್ಬೊಬ್ಬನ ನಾಚಿಕೆ ಬರ್ತೈತಿ, ಏನಪ್ಪ ಹಿಂಗಾಗಿಬಿಟ್ಟಾರ ಇವರು ಅಂತೇಳಿ. ಅಂತ ಸಂಗೀತವನ್ನು ಹಾಡಿ ಇವತ್ತು ಈ ಮಟ್ಟಕ್ಕೆ pocso case ತನ್ನ ಮೈ ಮೇಲೆ ಹೊಕ್ಕೊಂಡು ಕೂತಿರ್ತಕ್ಕಂಥದ್ದು ಬಹಳ ಬಹಳ ತೀರಾ ಹದಗೆಟ್ಟೋಗಿದೆ. ಬರೇ ಮ್ಯೂಸಿಕ್ ಮೈಲಾರಿ ಅಂದ್ರೆ ಮ್ಯೂಸಿಕ್ ಮೈಲಾರಿ ಅಟ್ಟ ಅಲ್ಲ. ಈ ಉತ್ತರ ಕರ್ನಾಟಕದೊಳಗೆ ಏನ್ ಇತ್ತೀಚೆಗೆ ಜನಪದ ಹಾಡ್ಲಕತ್ತಾರಲ್ಲ, ಈ ಜನಪದ ಹಾಡ ಕೇಳಿದ್ರೆ ಅವ್ರನ್ನ ಹೋಗಿ ಹರಿದು ಹೋದ ಮೆಟ್ಲೆ ಹೊಡಿಬೇಕು, ಹರಿದು ಹೋಗಿರೋ ಚಪ್ಪಲ್ಲೇ ಹೊಡಿಬೇಕು ಅಂತೇಳಿ ಬಹಳ ಸೂಕ್ಷ್ಮವಾಗಿ ಅನಿಸ್ತತಿ. ಇದನ್ನ ಕನ್ನಡದ ಪರ ಹೋರಾಟಗಾರರು ಕೂಡ ಇದನ್ನ ಗಮನ ಹರಿಸ್ಬೇಕು. ಯಾಕಂದ್ರ ಕನ್ನಡದ ಒಂದು ಸಂಗೀತ ಲೋಕ ಅಂತಂದ್ರ ಅದಕ್ಕೊಂದು ಗೌರವ ಐತಿ, ಅದರದೇ ಆದಂತಹ ಮರ್ಯಾದೆ ಐತಿ. ಸಂಗೀತ ಅಂದ್ರೆ ಅದಕ್ಕೆ ಬಹಳ ಅರ್ಥ ಐತಿ. ಆ ಅರ್ಥ ನನಗೂ ಗೊತ್ತಿಲ್ಲ, ಅಷ್ಟು ದೊಡ್ಡ ಅರ್ಥ ಐತಿ ಸಂಗೀತಕ್ಕೆ. ಸಂಗೀತದ ಒಂದು ಈ ವೇ ಒಂದು ಸಂಗೀತ ಅಂತಕ್ಕಂತಹ ಒಂದು ದಾರಿಯಲ್ಲಿ ಸೇವೆ ಸಲ್ಲಿಸೋದಿದೆಯಲ್ಲ, ಅಷ್ಟು ಸುಲಭ ಅಲ್ಲ. ಸಂಗೀತಕ್ಕೆ ಅದರದೇ ಆದಂತಹ ತೂಕ ವ್ಯವಸ್ಥೆ ಐತಿ. ಆದ್ರೆ ಆ ಸಂಗೀತವನ್ನು ಇವತ್ತು ಯಾವ ಮಟ್ಟಕ್ಕೆ ತಂದಿಟ್ಟಾರಪ್ಪ ಅಂತಂದ್ರ ಬಹಳ ಕೀಳು ಮಟ್ಟಕ್ಕೆ ತಂದಿಟ್ಟು ಇಂತಹ ಕೀಳು ಮಟ್ಟದ ಪದಗಳನ್ನ ಬಳಕೆ ಮಾಡಿ ಅದರಲ್ಲಿ ಹುಡುಗರಿಗೆ, ಇವತ್ತಿನ ಹೆಂಗಾಗಿರ್ತಕ್ಕಂಥ ಹುಡುಗರಿಗೆ ಪ್ರಚೋದನೆ ಹೆಂಗ್ ಕೊಡತ್ತಾರಂದ್ರೆ, ನೀವು ಹೋಗಿ ಅತ್ಯಾಚಾರ ಮಾಡ್ರಿ ಅಂತಾನೋ ಅಥವಾ ಇನ್ನೊಂದೇನೋ ಮಾಡ್ರಿ ಅಂತಾನೋ ಹೇಳ್ತಕ್ಕಂತಹ ಸಂಗೀತವೇ ಹುಟ್ಟಿ ಸಾಹಿತ್ಯ ಬರಿತಾ ಇರಬೇಕಾದ್ರೆ ಇಂತಹ ನಾಲಾಯಕ ನಾಮರ್ದರನ್ನ ಇವತ್ತು ಜನಪದ ಲೋಕದಲ್ಲಿ ಹಾಡ್ಲಿಕ್ಕೆ ಹಾಡ ಹಚ್ಚಿ ಅವರನ್ನು ತಂದು ಫಂಕ್ಷನ್ ಮಾಡಿಸ್ಕೊಳ್ತೀವಿ ಅಂದ್ರೆ ಮೊದಲು ಚಪ್ಪಲೆ ಹೊಡ್ಸ್ಕೊಳ್ಬೇಕು, ಚಪ್ಪಲೆ ಹೊಡ್ಕೋಬೇಕಾಗಿರೋದು ಫಂಕ್ಷನ್ ನೋಡ್ಲಕ್ ಬಂದಿರ್ತಾರ ಅವರು. ಆಮೇಲೆ ಫಂಕ್ಷನ್ ಮಾಡಿ ಅಲ್ಲಿ ಇಡ್ತಾರಲ್ಲ ಯಾರವರು ಊರಾಗಿನವ್ರು ಅವರು. ಇಂಥ ದರ್ಬೇಶಿ ಕಲಾವಿದರನ್ನ ಕರೆಸಿ ಇದನ್ನ ಮಾಡ್ತಿರಲ್ಲ, ಬಹಳ ಅಂದ್ರೆ ಬಹಳ ಅಡ್ನಾಡಿ. ಮಾಡ್ಕೊಳ್ರಿ, ತಮ್ಮ ಹೊಟ್ಟಿ ಜೀವನಕ್ಕೆ ಕಲಾವಿದರದಾರ ಅವ್ರು ಮಾಡ್ಕೊಳ್ಳೋರು. ಅದು ಕಲಾವಿದರ ರಕ್ತ, ಅದು ಕಲಾವಿದ ಮಾಡ್ತದ, ಕಲಾವಿದ ಆಗ್ತದ, ಸಾಂಗ್ ಹಾಡ್ತಾರ, ಅವ್ರದ್ದೇನ್ ತಪ್ಪು ತಪ್ಪು ಅಂತ ನಾವು ಹೇಳಂಗಿಲ್ಲ. ಆದ್ರ ಸಮಾಜದೊಳಗಡೆ ಏನು ನಾವು ಸಂದೇಶ ಕೊಡ್ಬೇಕಾಗೈತಿ, ಎಂತ ಪದಬಳಿಕೆ ಮಾಡ್ಬೇಕಾಗೈತಿ ಅಂತಕ್ಕಂಥ ಅರಿವಿನ ಜ್ಞಾನವಿಲ್ಲದಂತ ಸಾಹಿತ್ಯವನ್ನ ನಾವು ಒಪ್ಪೋದಿಲ್ಲ.
ನಾವು ಒಪ್ಪೋದಿಲ್ಲ. ನೋಡ್ರಿ, ಸಾಹಿತ್ಯ ಒಳಗೆ ಎಂಟರ್ಟೈನ್ಮೆಂಟ್ ಇರಲಿ, ಅದರದೇ ಆದಂಥ ತೂಕದ ಎಂಟರ್ಟೈನ್ಮೆಂಟ್ ಇರಲಿ. ಒಂದೊಂದು ಹಾಡುಗಳನ್ನು ಕೇಳಿದ್ರೆ ಇವತ್ತು ನಮ್ಮ ರಾಜ್ಯದ ಜನಪದ ಕಲಾವಿದರ ಏನದಾರಲ್ಲ, ಈ ಜನಪದ ಲೋಕ ಏನೈತಲ್ಲ, ಇದಕ್ಕ ನೇರವಾಗಿ ಇದನ್ನ ಭಸ್ಮ ಮಾಡಿಬಿಡ್ಬೇಕನ್ನ ಅನ್ನುವ ಮಟ್ಟಿಗೆ ಲೆಕ್ಕಾಚಾರ ಹುಡಕತ್ತಾರ. ಹಿಂದಿನ ಹಿರಿಯ ಕಲಾವಿದರು ಯಾವ ರೀತಿ ಬಂದ್ರು, ಇವ್ರು ಯಾವ ರೀತಿ ಹೊಂಟಾರ ಇವತ್ತಿನ ಕಲಾವಿದರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇವತ್ತು ನಾನು ಒಬ್ಬ ಸಣ್ಣ ಹುಡುಗನ, ನಾನೇ ಬಹಳ ದೊಡ್ಡ ಹಿರಿಯ ನೀವು ಮಾತಾಡಕತ್ತೀನಿ ಅಂತಲ್ಲ, ನಾನು ಒಬ್ಬ ಸಣ್ಣ ಹುಡುಗ ಆಗಿ ಅಥವಾ ನಾನು ಒಬ್ಬ ಯಂಗ್ ಹುಡುಗನಾಗಿ ಇವತ್ತು ಯಾಕೆ ಈ ಜನಪದವನ್ನು ದ್ವೇಷ ಮಾಡ್ತೀನಿ ಅಂತಂದ್ರ, ಹುಟ್ಟತಕ್ಕಂತಹ ಭಾವನೆಗಳ ಅರ್ಥಗಳನ್ನು ನೋಡಿದಾಗ, ಜನಪದ ಹಾಡುಗಳನ್ನು ಕೇಳಿ ಹುಟ್ಟತಕ್ಕಂಥ ಭಾವನೆಗಳ ಅರ್ಥಗಳನ್ನು ನೋಡಿದಾಗ ಇದು ನಮ್ಮ ದಾರಿ ಅಲ್ಲ ಅಂತ ನನಗನ್ನಿಸ್ತದ. ಯಾವ ಹುಡುಗನಿಗೆ ಈ ಜನಪದ ಹಾಡುಗಳನ್ನು ಕೇಳಿ ಏ ಅಲ್ಲಪ್ಪ ಇದು ದಗದಂತ ಅನಿಸ್ತದ, ಅವನು ನಿಜವಾಗಿಯೂ ಕೂಡ ಈ ರಾಜ್ಯದಲ್ಲಿ ಮತ್ತು ಈ ಉತ್ತರ ಕರ್ನಾಟಕದಲ್ಲಿ ಆತನಿಗೆ ಒಂದು ಬೆಲೆಯನ್ನು ಕಟ್ಟಿಕೊಳ್ತಾನೆ, ಮುಂದೆ ಅವನ ಒಂದು ಜೀವನವನ್ನು ರೂಪಿಸಿಕೊಳ್ತಾನೆ ಅಂತ ಅರ್ಥ. ಇಂಥ ಹಡಿಬಿಟ್ಟಿಗಳು ಹಾಡ್ತಕ್ಕಂಥ ಹಾಡುಗಳು, ಜನಪದ ಹಾಡುಗಳು, ಈ ಕೆಟ್ಟ ಕೆಟ್ಟ ಪದಬಳಿಕೆಯನ್ನ ಮಾಡಿ ಹಾಡ್ತಕ್ಕಂಥ ಹಾಡುಗಳು, ಇವೆಲ್ಲವನ್ನ ಪ್ರಚೋದನೆಗೊಳಗಾಗಿ ಅವಕ್ಕೆ ಡ್ಯಾನ್ಸ್ ಮಾಡಿ DJ ಹಚ್ಚಿ ಕುಣಿಯುವಂತ ನಾಮರ್ದ್ರ ಏನಾದಾರೆ, ಇವರೂ ಕೂಡ ದೊಡ್ಡ ನಾಮರ್ದ್ರ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಅದ್ಭುತವಾದಂಥ ವಿಚಾರಗಳು ಬರ್ತವೆ. ಇವತ್ತು pocso case ಒಳಗಡೆ ಒಳಗೋಗಿ ಬಿದ್ದು ನಾಲಾಯಕ ಆತನ ಅಂತ ಇಂಥವ್ರನ್ನ ಎಲ್ಲ ಇಂಥ ಹೀನ ಕೃತ್ಯವನ್ನ ಮಾಡಿದಂಥವ್ರನ್ನ, ಹೆಣ್ಣು ಮಕ್ಕಳ ಮೇಲೆ ಬಲವಂತವಾಗಿ ಇಂತಹ ಕ್ರೂರ ತತ್ವವನ್ನು ಮಾಡಿದಂಥವ್ರನ್ನ ನೇರವಾಗಿ ಗಲ್ಲಿಗೇರಿಸುವಂತಹ ಕಾನೂನು ಎಲ್ಲಿವರೆಗೂ ಬರೋದಿಲ್ಲೋ ಅಲ್ಲಿವರೆಗೂ ಇಂತಹ ದರ್ಬೇಶಿಗಳು ಇವು ಹುಟ್ಟೋದು ತಪ್ಪೋದಿಲ್ಲ. ಹುಟ್ಟಿ ಇಂಥ ದರ್ಬೇಶಿ ದರ್ದಾರ್ತಿಕಲ್ ಕೆಲಸ ಮಾಡುವಂಥದ್ದು ಕೂಡ ತಪ್ಪೋದಿಲ್ಲ. ಇಂಥ ನಾಲಾಯಕರು ನಾಮರ್ದರನ್ನ ಮೊದಲು ನೇರವಾಗಿ ಗಲ್ಲಿಗೇರಿಸ್ತಕ್ಕಂತಹ ಕಾನೂನು ವ್ಯವಸ್ಥೆ ಬರಬೇಕು. ಇವತ್ತು ಯಾವುದೇ ಕಲಾವಿದರನ್ನು ದ್ವೇಷ ಮಾಡ್ತಕ್ಕಂಥದ್ದು ನಮ್ಮ ಗುರಿ ಅಲ್ಲ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇಂತಹ ಒಂದು ನೀಚ ಕೃತ್ಯವನ್ನ ಎಸಗ್ತಾ ಇತ್ತೀಚಿನ ಮಕ್ಕಳಲ್ಲಿ ಇವತ್ತು 1ನೇತೆ 2ನೇತೆ ಮಕ್ಕಳು ಕೂಡ ಅವ್ರ ಅಪ್ಪನ ಮೊಬೈಲ್ದಾಗ ಇವ್ರು ಜನಪದ ಹಾಡ ಇಡ್ತಾರ ಅವ್ರು ಸ್ಟೇಟಸ್, ಅದನ್ನ ನೀವು ಕಂಡೀರಿ. 3ನೇತೆ 4ನೇತೆ ಸಾಲಿ ಹುಡುಗರು ತೆಗಿಬಾ ತಿಂಡಿ ಅಂತ ಹಾಡ ಹಾಕ್ತಾರೆ, ಇವ್ರು ಸ್ಟೇಟಸ್ಗಳು ಹಾಕ್ತಾರೆ. ನಿಮ್ಗೆ ಗೊತ್ತೈತಿ ಯಾರಿಂದ ಎದರಿಂದ ಬಂತದು? ಇವ್ರು ಹಾಡಿದಂತ ಹಾಡುಗಳು ಆ ಮಕ್ಕಳು ಟ್ರ್ಯಾಕ್ಟರ್ದಾಗ ಕೇಳೋ, ಎಲ್ಲೋ ಕೇಳೋ, ಯಾರೋ ಮೊಬೈಲ್ದಾಗ ನೋಡೋ, ಅವರು ಕೂಡ ನಾವು ಹಿಂಗೆ ಇದೀವಿ ಅಂತಕ್ಕಂಥ ಆಲೋಚನೆಗಳು ಒಳಗಾಗಿ ಇವತ್ತು ಅಂತಹ ವ್ಯವಸ್ಥೆ ಕ್ರಿಯೇಟ್ ಮಾಡಕತ್ತದ್ದು ಇಂಥ ಜನಪದ ಲೋಕದಲ್ಲಿ ಇಂಥ ಜನಪದ ದರ್ವೇಶಿ ಕಲಾವಿದರು ಹುಟ್ಟುಕೊಂಡು, ಇವ್ರು ಕಲಾವಿದರಲ್ಲ, ಕಲಾವಿದರ ಒಂದು ಆ ಕಲಾಮಾತೆಗೆ ಕಪ್ಪು ಚುಕ್ಕಿಯನ್ನು ತರ್ತಕ್ಕಂಥ ನಾಮರ್ದನ ಮಕ್ಕಳು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಎಲ್ಲಿ ಬೇಕು ಬಂದು ಹೇಳಂದ್ರು ಹೇಳ್ತೀನಿ ನಾನು. ಅಂತ ನಾಮರ್ದಕ್ಕೆ ಹುಟ್ಟಿದಂತ ನಾಮರ್ದನ ಮಕ್ಕಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ಸಂಸ್ಕೃತಿಯನ್ನು ಕೆಡ್ಸಕತ್ತಾರ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಹೊಟ್ಟಿಗೆ ಇವ್ರು ಅನ್ನ ತಿನ್ನೋರಲ್ಲ ಇವರು. ಇವತ್ತು ಎಷ್ಟೋ ಯುವಕರು ಪ್ರಚೋದನೆಗೆ ಒಳಗಾಗಿತ್ತ ಜನಪದ ಹಾಡುಗಳನ್ನ ಪ್ರಚೋದನೆ ಕೇಳಿ ಕಿಶಂದು ಒಳಗಾಗಿ ಇವತ್ತು ಎಷ್ಟೋ ಹೆಣ್ಮಕ್ಳ ಮೇಲೆ ಬಲವಂತವಾಗಿ ಕ್ರೂರ ತತ್ವ ನಡೆಯಕಂತೈತಿ ಅನ್ನೋದು ಬಹಳ ಅರ್ಥಪೂರ್ಣವಾದಂತ ಅರ್ಥ ಐತಿ ಇದ್ರೊಳಗೆ. ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಜನ? ಇವ್ರಿಗೆ ಜನಪದ ಕಲಾವಿದರಿಗೆ ಮತ್ತೆ ಫ್ಯಾನ್ಸ್ ಅಂತ ಇಂಥ ಹಡಿಬಿಟ್ಟಿ ಹಾಡುಗಳು ಹಾಡ್ಕೊಂಡು, ಇಂಥ ದರ್ಬೇಶಿ ಹಾಡುಗಳನ್ನು ಹಾಡ್ಕೊಂಡು, ಇಂಥ ದರ್ಬೇಶಿ ಕೆಲಸಗಳನ್ನು ಮಾಡ್ಕೊಂಡಿರುವಂತ ಇಂಥ ನಾಮರ್ದ ನಾಲಾಯಕರಿಗೆ ಅಭಿಮಾನಿಗಳು ಅಂತ ಮತ್ತೆ ನಾಚಿಕೆ ಆಗುದಿಲ್ಲ ಜನ್ಮಕ್ಕ ಇವತ್ತು ಇಂಥವ್ರ ಅಭಿಮಾನಿ ಅಂತ ಹೇಳಿ ಬದುಕಲಿಕ್ಕೆ ನಿಮಗ. ಥೂ, ಇವ್ರು ಮೊದಲು ಕಾನೂನು ಸುವ್ಯವಸ್ಥೆ ಏನೈತಿ ಅದನ್ನ ಮೊದಲು ಗಮನ ಹರಿಸಿ ಇಂಥ ನಾಮರ್ದರಿಗೆ ಏನೈತಿ ಒಟ್ಟಿನಲ್ಲಿ ಒಂದು ಕಟ್ಟುನಿಟ್ಟಾದ ಶಿಕ್ಷೆ ಕೊಡ್ಬೇಕಂತಕ್ಕಂಥದನ್ನ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಯಾವ ಬಂದು ಏನ್ ಕ್ವಶನ್ಸ್ ಕೇಳಿದ್ರು ಆನ್ಸರ್ ಕೊಡ್ತೀನಿ. ತಾನು ತಡಿತಕ್ಕಂಥ ತಾಕತ್ತಿದ್ರೆ ತಡಿಬಹುದು. ನಮಸ್ಕಾರ.